ನಮ್ಮ ಕಾಂಗ್ರೆಸ್ಸಿನ ಕೇಂದ್ರದ ಕಾಂಗ್ರೆಸ್ ಏನು ಗ್ಯಾರಂಟಿಗಳನ್ನು ಘೋಷಿಸ್ತಾ ಇದೆ ತನ್ನ ಪ್ರಣಾಳಿಕೆಯಲ್ಲಿ, ಆ ಗ್ಯಾರಂಟಿಯನ್ನು ಇಟ್ಟುಕೊಂಡು ನಾವು ಮತ್ತೊಂದು ಸಲ ಕೇಂದ್ರದಲ್ಲಿ ನಮ್ಮ ಸರ್ಕಾರ ರಚಿಸಿ ನಮ್ಮ ಏನು ಹಿರಿಯ ಒಬ್ಬ ಪ್ರಧಾನಮಂತ್ರಿ ಮಾಡಬೇಕಾದ್ರೆ ನಾವು ಇಲ್ಲಿಂದಲೇ ಶುರು ಮಾಡಬೇಕು. ವಿಜಯಪುರದಿಂದ ನಮ್ಮ ಒಬ್ಬ ಲೋಕಸಭೆ ಅಭ್ಯರ್ಥಿಯನ್ನ ಗೆಲ್ಲಿಸಿ ನಗರದ ಅಭ್ಯರ್ಥಿಯಾಗಿದ್ದ ಮುಶ್ರೀಫ್ ಅಣ್ಣವರೇ ಹಾಗೂ ವಿಧಾನ ಪರಿಷತ್ತಿನ ಸಚಿವರಾದ ಸದಸ್ಯರಾದ ಸುನೀಲ್ ಗೌಡ ಪಾಟೀಲ್ ಸರ್ ಅವರೇ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಮಹಿಳಾ ಕಾಂಗ್ರೆಸ್ ಆದಿಯಾಗಿ ಮಾಜಿ ಶಾಸಕರಾದಿಯಾಗಿ ಎಲ್ಲ ಇವತ್ತಿನ ದಿನ ನಾವು 5 ವರ್ಷದ ಭವಿಷ್ಯಕ್ಕಾಗಿ 50 ದಿನಗಳು ನಾವು ಯಾವ ರೀತಿ ಕಷ್ಟಪಡಬೇಕು ಅನ್ನೋ ಸೂಚನೆ ಕೊಡಲು ಮೊದಲ ದಿನವಾಗಿದೆ. ಯಾಕಂದ್ರೆ ಮುಂದಿನ 5 ಬಂಧುಗಳೇ, ಪಂಚ ಬೆರಳು ಸೇರಿ ನಾವು ಏನು ಹಸ್ತ ಸೇರಿದ್ವಿ, ಅದೇ ಪಂಚ ಗ್ಯಾರಂಟಿ ಸೇರಿ ನಮಗೆ 2023ರಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಜಯಬೇರಿ ಹೇಗೆ
ಈ ಸಭೆಯನ್ನು ಉದ್ದೇಶಿಸಿ ಇಂಡಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಯಶವಂತರಾಯಗೌಡ ಪಾಟೀಲ್
ಕರ್ತವ್ಯವನ್ನು ನಿಭಾಯಿಸಿದ ಮಾತ್ರ ಇವತ್ತಿನ ದಿವಸ ನಮ್ಮ ಪಕ್ಷದ ಹುರಿಯಾಳ ಗೆದ್ದೇ ಗೆಲ್ಲುತ್ತದೆ ಅನ್ನೋಂಥ ಮಾತನ್ನು ಹೇಳಿದಾಗ ನಾವು ಇವತ್ತು ಕೂಡಿದಂಥ ಜನರ ಒಂದು ಅಭೂತಪೂರ್ವವಾದಂಥ ಸಂಖ್ಯೆ ರಾಜು ಆಲಗೂರವರಂತೆ ಇವತ್ತಿನ ದಿವಸ ನಾವು ಘಂಟಾಘೋಷವಾಗಿ ಹೇಳ್ಬೇಕು. ಎಲ್ಲ ಶಾಸಕರ ಸಹಮತ ಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರಿಗೆ ನಮ್ಮ ಬಿಜಾಪುರ ಜಿಲ್ಲೆಯ ಎಲ್ಲ ಶಾಸಕರು ನಾವು ನಮ್ಮ ಅಭ್ಯರ್ಥಿಯನ್ನು ಗೆದ್ದೇ ಗೆಲ್ಲಿಸ್ತೇವೆ ಅನ್ನೋದು ಜವಾಬ್ದಾರಿಯುತವಾಗಿ ನಾವು ಇವತ್ತಿನ ದಿವಸ ಈ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಡ್ತೇವೆ ಅಂತ ಮಾತನ್ನು ಹೇಳಿದಾಗ ನಮ್ಮ ಬಿಜಾಪುರ ಜಿಲ್ಲೆಯ ನಾವು ಜವಾಬ್ದಾರಿಯುತವಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಹಾಗೂ ರಾಜ್ಯದ ಕಾಂಗ್ರೆಸ್ ಪಕ್ಷದ ತಯಾರು ಮಾಡಿದ್ದಾರೆ. ನಾವು ಬಂದಂತ ಎಲ್ಲ ಕಾರ್ಯಕರ್ತರು ಇವತ್ತು ನಮ್ಮ ಮನಸ್ಸಿನಲ್ಲಿ ಏನೇ ಇರಲಿ, ನಾವು ಒಗ್ಗಟ್ಟಿನಿಂದ ಇವತ್ತಿದ್ದಂತ ಎಲ್ಲ ಶಾಸಕ
2024ರ ವಿಜಯಪುರ ಲೋಕಸಭಾ ಚುನಾವಣೆ ಪ್ರಯುಕ್ತವಾಗಿ
ಇಂಡಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು.
ಆಲ್ಗೂರ್ ಸರ್ ನನಗೆ ಕರೆಯೋದು ಮರ್ತರು, ಆದ್ರೆ ನಾನು ನಾಯಕಿ ಅಲ್ಲ, ಕಾರ್ಯಕರ್ತೆ. ನಿಮ್ಗೆ ಎಲ್ಲರಿಗೂ ಗೊತ್ತು.
ನಾನು ಎಷ್ಟು ಕೆಲಸ ಮಾಡ್ತೇನೆ ಅಂತ ಹೇಳಿ ಒಬ್ಬ ಕಾರ್ಯಕರ್ತೆಯಾಗಿ ನಾನು ಬಂದಿಲ್ಲ. ಇದು ಕೂಡ ಈಗ ಏನು ನಮ್ಮ ಪ್ರಣಾಳಿಕೆ ಇದೆ, ಕೇಂದ್ರದಿಂದ ಪ್ರಣಾಳಿಕೆ ಮಾಡಿದಾರಲ್ಲ, ಆ ಪ್ರಣಾಳಿಕೆಯಲ್ಲಿ ಕೂಡ ಮಹಿಳೆಯರಿಗೆ ಬಹಳ ಆದ್ಯತೆ ಕೊಟ್ಟ ಇವು ಏನು ಉದ್ಯೋಗಗಳು ಸೃಷ್ಟಿಯಾಗಿವೆ, ಆದ್ರೆ ಅವರು ಕೇಂದ್ರದಿಂದ ಯಾವುದು ಈ ಸರ್ಕಾರ ಮಾಡಿಲ್ಲ. 30 ಲಕ್ಷ ಉದ್ಯೋಗಗಳನ್ನ ಇಮಿಡಿಯೇಟ್ ಆಗಿ ನಾವು ಶ್ರೀ ಯಶವಂತರಾಯಗೌಡ ಪಾಟೀಲ್ ಸಾಹೇಬ್ರೆ, ನಾಗಠಾಣ ಮತಕ್ಷೇತ್ರದ ಶಾಸಕರಾದ ವಿಠಲ್ ಕಟಕೂರ್ ಸರ್ ಅವರೇ, ಸಿಂದಗಿ ಮತಕ್ಷೇತ್ರದ ಶಾಸಕರಾದ ಅಶೋಕ್ ಮನಗೂಳಿ ಅಣ್ಣ, ನಾವು ಅವ್ರಿಗೆ ಏನು ಅನುದಾನ ಇದೆ ಅದನ್ನು ದುಪ್ಪಟ್ಟು ಮಾಡ್ತೇವೆ ಅಂತ ಹೇಳಿ ಇದೊಂದು ನಮ್ಮ ಪ್ರಣಾಳಿಕೆ ನೀಡಿದ್ದಾರೆ. ಹಾಗಾಗಿ ನಮ್ಮ ಏನು ಉದ್ದೇಶ ಏನು, 5 ಭರವಸೆಗಳು ನಾವು ಈಗಾಗಲೇ ರಾಜ್ಯದಲ್ಲಿ ಪೂರ್ತಿ ಮಾಡಿದ್ದೀವಿ. ಲೋಕಸಭೆ ಚುನಾವಣೆಯ ವಿಜಯಪುರದ ಅಧಿಕೃತ ಅಭ್ಯರ್ಥಿಯಾದ ಶ್ರೀ ರಾಜು ಅಲ್ಗೂರಣ್ಣವರೇ, ದೇವರಹಿಪ್ಪರಗಿಯ 2023ರ ಅಭ್ಯರ್ಥಿಯಾಗಿದ್ದ ಸುಡುಗ ನಾವು ಈ ಸಲ ವಿಜಯಪುರ ಜಿಲ್ಲೆಯಲ್ಲಿ ಪಕ್ಷ ಭೇದ ಇಲ್ಲದೆ, ಜಾತಿ ಭೇದ ಇಲ್ಲದೆ ಎಲ್ಲರೂ ಒಟ್ಟಾಗಿ ನಾವು ಕೆಲಸ ಮಾಡಿ ಈ ವಿಜಯಪುರದಿಂದ ಕೇಳ್ಕೊಳ್ಳುತ್ತಾ ನನ್ನನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟ ನಮ್ಮ ಸಚಿವರಿಗೂ ಹಾಗೂ ವೇದಿಕೆ ಮೇಲೆ ಇರುವ ಎಲ್ಲ ಶಾಸಕರಿಗೂ ಹಾಗೂ ನನ್ನ.